ಅಪ್ಪಾನೇ ಮೃಗ ಆದ್ರೆ. ಶರತ್ ಆಫೀಸಿಗೆ ಹೊರಡಲು ರೆಡಿಯಾಗ್ತಾ ಇದ್ದ. ಇತ್ತ ಅವನ ಹೆಂಡತಿ ನಿಶಾ ಅಡುಗೆ ಮನೆಯಲ್ಲಿ ಗಂಡನ ಮಧ್ಯಾಹ್ನದ ಊಟಕ್ಕೆ ಟಿಫಿನ್ ರೆಡಿ ಮಾಡ್ತಾ ಇದ್ಲು. ಅದಲ್ಲದೆ ಪುಟ್ಟ ಆದ್ಯಾಳಿಗೆ ಇಷ್ಟ ಅಂತ ಪೂರಿ ಸಾಗು ಕೂಡ ಮಾಡಿದ್ಲು. ಆದ್ಯ ಶರತ್ನ ಅಣ್ಣನ ಮಗಳು. ಅಲ್ಲೇ ಪಕ್ಕದಲ್ಲೇ ಅವರ ಮನೆ ಕೂಡ. ರಾಮಚಂದ್ರ ರಾಯರಿಗೆ ಇಬ್ಬರು ಗಂಡು ಮಕ್ಕಳು, ಶರತ್ ಹಾಗೂ ಶರಣ್. ಇಬ್ಬರಿಗೂ ಮದುವೆಯಾಗಿತ್ತು. ಶರತ್ ಹಾಗೂ ನಿಶಾಳಿಗೆ ಮಕ್ಕಳಿರಲಿಲ್ಲ. ಶರಣ್ ಹಾಗೂ ರಾಜೇಶ್ವರಿಗೆ ಒಬ್ಳೇ ಮಗಳು ಆದ್ಯ. 10 ವರ್ಷ ಆಗಿತ್ತು ಆದ್ಯಾಳಿಗೆ. ಒಟ್ಟಿಗೆ ಒಂದೇ ಮನೆಯಲ್ಲಿ ಇರಬೇಕಾದ್ರೆ ನಿಶಾ ಹಾಗೂ ರಾಜೇಶ್ವರಿ ಪ್ರತಿದಿನ ಜಗಳ ನಡೀತಾ ಇತ್ತು. ನಿಶಾ ಏನೋ ಒಳ್ಳೆಯವಳೆ, ಆದರೆ ರಾಜೇಶ್ವರಿ ಹಾಗಲ್ಲ, ಬಾಯಿ ಎತ್ತಿದ್ರೆ ಕೆಟ್ಟ ಮಾತುಗಳೇ. ನಿಶಾಳಿಗೆ ಮಕ್ಕಳಾಗದ ಕಾರಣ ಅವಳನ್ನು ಬಂಜೆ ಬಂಜೆ ಅಂತ ಪ್ರತಿದಿನ ಹಂಗಿಸ್ತಾ ಇದ್ಲು ರಾಜೇಶ್ವರಿ. ಆದ್ಯಾಳಿಗಂತೂ ಚಿಕ್ಕಮ್ಮನ ಕಂಡ್ರೆ ತುಂಬಾನೇ ಪ್ರೀತಿ. ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಅವಳು ಕೂತ್ರು ನಿಂತರು ಅವಳ ಬೆನ್ನು ಬಿಡ್ತಾ ಇರಲಿಲ್ಲ. ಇದನ್ನೆಲ್ಲ ರಾಜೇಶ್ವರಿ ಸಹಿಸ್ತಾ ಇರಲಿಲ್ಲ. ಮಗಳಿಗೆ ಎರಡು ಪೆಟ್ಟು ಕೊಟ್ಟು ರೂಮ್ನಲ್ಲಿ ಕೂಡಿ ಹಾಕ್ತಾ ಇದ್ಲು. ರಾಜೇಶ್ವರಿಯದು ಈ ಕಥೆಯಾದರೆ ಅವಳ ಗಂಡ ಶರಣ್ದು ಇನ್ನೊಂದು ಕತೆ. ಆತನಿಗೆ ಕುಡಿತದ ಚಟ ಇತ್ತು. ಪ್ರತಿದಿನ ಮನೆಗೆ ಬಂದು ರಾದ್ಧಾಂತ ಮಾಡ್ತಾ ಇದ್ದ. ಇದರಿಂದ ಗಂಡ ಹೆಂಡತಿಯ ನಡುವೆ ಜಗಳ ಆಗ್ತಾ ಇತ್ತು. ಈ ಕಿರಿಕಿರಿ ಸಹಿಸಲಾಗದೆ ರಾಮಚಂದ್ರ ರಾಯರು ತಮ್ಮ ಆಸ್ತಿನ ಪಾಲ್ ಮಾಡಿ ತಾನು ಶರತ್ ಜೊತೆ ಇರುವುದಾಗಿ ಹೇಳಿದಾಗ ರಾಜೇಶ್ವರಿಗೆ ಆದ ಖುಷಿ ಅಷ್ಟಿಷ್ಟಲ್ಲ. ಯಾಕಂದ್ರೆ ಮಾವ ಈ ಮನೆಗೆ ಭಾರ ಅಂತ ಅಂದ್ಕೊಂಡಿದ್ಲು. ಇನ್ನಾದರೂ ಭಾರ ಕಳೆಯುತ್ತೆ ಅನ್ನುವ ಸಮಾಧಾನ ಅವಳಿಗೆ. ಹಾಗೆಯೇ ಆಸ್ತಿ ಪಾಲಾಗಿ ಇದ್ದ ಮನೆಯನ್ನ ಕೆಡವಿ ಸ್ವಲ್ಪ ಜಾಗ ಮಾರಿ ಬಂದ ಹಣದಿಂದ ಅಕ್ಕಪಕ್ಕದಲ್ಲಿ ಎರಡು ಮನೆ ಮಾಡ್ತಾರೆ. ರಾಮಚಂದ್ರ ರಾಯರು ಚಿಕ್ಕ ಮಗ ಶರತ್ನ ಜೊತೆ ನಿಲ್ತಾರೆ. ಹೀಗೊಂದು 2 ವರ್ಷದ ಹಿಂದೆ ಹಾರ್ಟ್ ಅಟ್ಯಾಕ್ನಿಂದ ರಾಯರು ತೀರ್ಕೊಂಡಿದ್ರು. ಹಾಗೆಯೇ ರಾಜೇಶ್ವರಿ ಕೂಡ 6 ತಿಂಗಳ ಹಿಂದೆ ಅನಾರೋಗ್ಯದಿಂದ ತೀರ್ಕೊಂಡ್ಲು. ಹಾಗಾಗಿ ಆದ್ಯಾಳಿಗೆ ತಾಯಿ ಇಲ್ಲದ ಹಾಗಾಯಿತು. ದಿನದಲ್ಲಿ ಒಂದ್ಸಲ ಆದರೂ ಕುಣಿದಾಡುತ್ತಾ ತನ್ನ ಚಿಕ್ಕಮ್ಮನ ಮನೆಗೆ ಬರದೇ ಇದ್ರೆ ಆದ್ಯಾಳಿಗೆ ಸಮಾಧಾನ ಆಗ್ತಾ ಇರಲಿಲ್ಲ. ತಾಯಿ ತೀರಿ ಹೋದ ನಂತರ ಚಿಕ್ಕಮ್ಮನಲ್ಲಿ ತನ್ನ ತಾಯಿಯ ರೂಪವನ್ನು ನೋಡ್ತಾ ಇದ್ಲು. ಸ್ಕೂಲಿಗೆ ಹೋಗುವ ಮುಂಚೆ ಚಿಕ್ಕಮ್ಮನನ್ನು ನೋಡಿ ಬಾಯಿ ಹೇಳುವುದನ್ನು ಮರೆತಿರಲಿಲ್ಲ ಆದ್ಯ. ಹಾಗೆ ಸ್ಕೂಲಿಂದ ಬಂದ ನಂತರ ತಪ್ಪದೇ ನಿಶಾ ಮನೆಗೆ ಬಂದು ಸ್ಕೂಲಲ್ಲಿ ನಡೀತಾ ಇದ್ದ ಸಣ್ಣ ಪುಟ್ಟ ವಿಚಾರನ ಕೂಡ ಚಿಕ್ಕಮ್ಮನಲ್ಲಿ ಹೇಳ್ತಾ ಇದ್ಲು. ಶರತ್ಗೂ ಅಷ್ಟೇ, ಅಣ್ಣನ ಮಗಳನ್ನು ತನ್ನ ಮಗಳಂತೆ ನೋಡ್ಕೋತಾ ಇದ್ದ. ಸಂಜೆ ಆಫೀಸ್ನಿಂದ ಬರುವಾಗ ಅವಳಿಗೆ ಇಷ್ಟದ ಚಾಕ್ಲೇಟ್ ತಿಂಡಿ ತಂದು ಕೊಡ್ತಾ ಇದ್ದ. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ತಾಯಿ ಇಲ್ಲದ ಆದ್ಯಾಳಿಗೆ ಚಿಕ್ಕಪ್ಪ ಚಿಕ್ಕಮ್ಮನೇ ತಂದೆ ತಾಯಿಯಾದರು. ಹಾಗೆಯೇ ಮಕ್ಕಳಿಲ್ಲದ ಶರತ್ ದಂಪತಿಗಳಿಗೆ ಆದ್ಯಾಳೆ ಮಗಳಾಗಿದ್ಲು. ಆದ್ಯಾಳ ತಂದೆ ಶರಣ್ ತನ್ನದೇ ಲೋಕದಲ್ಲಿ ಮುಳುಗಿರ್ತಾ ಇದ್ದ. ಅದಲ್ಲದೆ ಕುಡಿತ ಹಾಗೂ ಜೂಜು ಆಡೋದ್ರಲ್ಲಿ ಸಮಯ ಕಳೀತಾ ಇದ್ದವರಿಗೆ ಇನ್ನು ಮಗಳನ್ನು ಮಾತನಾಡಿಸಲು ಪುರ್ಸೊತ್ತು ಎಲ್ಲಿಂದ ಸಿಗಬೇಕು? ಮನೆಯಲ್ಲಿ ಅಡುಗೆ ಮಾಡಲು ಯಾರೂ ಇಲ್ಲ ಎಂಬ ಒಂದು ಕಾರಣಕ್ಕೆ ಪ್ರತಿದಿನ ಅಡುಗೆ ಒಂದು ಮಾಡ್ತಾ ಇದ್ದ.
ಅದಲ್ಲದೆ ನಮ್ಮ ಆದ್ಯಾಳದು ಮೂರ್ತಿ ಚಿಕ್ಕದು ಕೀರ್ತಿ ದೊಡ್ಡದು ಎಂಬಂತೆ ತಾಯಿ ಹೋದ್ಮೇಲೆ ಮನೆಯ ಸಣ್ಣ ಪುಟ್ಟ ಕೆಲಸ ಅವಳೇ ಮಾಡ್ತಾ ಇದ್ಲು. ತಂದೆಯ ಕುಡಿತದ ಚಟದಿಂದಾಗಿ ಆದ್ಯಾಳಿಗೆ ತಂದೆಯನ್ನು ಕಂಡ್ರೆ ಎಲ್ಲಿಲ್ಲದ ಭಯ. ಆ ಭಯದಲ್ಲಿಯೇ ಅವನೊಂದಿಗೆ ಇರ್ತಾ ಇದ್ಲು. ಅಪ್ಪ ಮನೆಗೆ ಬಂದ ತಕ್ಷಣ ಅವಳು ರೂಮ್ ಸೇರಿಕೊಳ್ತಾ ಇದ್ಲು. ಇವಾಗ ಆದ್ಯಾಳಿಗೆ ಇದ್ದ ಒಂದೇ ಒಂದು ಆಸರೆ ಅಂದರೆ ಅದು ಅವಳ ಚಿಕ್ಕಪ್ಪ ಚಿಕ್ಕಮ್ಮ. ಮೊದಲಿನಿಂದಲೂ ಅಷ್ಟೇ. ಆದರೆ ಅವಾಗ ತಾಯಿ ಎಲ್ಲದಕ್ಕೂ ಅಡ್ಡ ಬರ್ತಾ ಇದ್ಲು. ಹಾಗಾಗಿ ಭಯಕ್ಕೆ ಚಿಕ್ಕಮ್ಮನೊಂದಿಗೆ ಮಾತನಾಡ್ತಾ ಇರಲಿಲ್ಲ ಆ ಪುಟ್ಟ ಹುಡುಗಿ. ನಿಶಾ ಹಾಗೂ ಶರತ್ ಮಕ್ಕಳಿಗಾಗಿ ತುಂಬ ಕಡೆ ಆಸ್ಪತ್ರೆಗೆ ತಿರುಗಿದ್ರೂ ಏನೂ ಪ್ರಯೋಜನ ಆಗ್ತಾ ಇರಲಿಲ್ಲ. ಇಬ್ಬರ ರಿಪೋರ್ಟ್ನಲ್ಲೂ ಯಾವ ದೋಷನೂ ಇರಲಿಲ್ಲ. ಆದರೆ ಯಾಕೆ ಮಕ್ಕಳಾಗ್ತಿಲ್ಲ ಎಂಬ ಚಿಂತೆ ಅವರಿಗೆ. ಈ ನಡುವೆ ಒಂದು ಮಗುನ ದತ್ತು ತಗೊಳ್ಳೋಣ ಅಂತ ನಿಶಾ ಹೇಳಿದ್ರು. ಶರತ್ ಅದನ್ನು ನಿರಾಕರಿಸಿದ. ಇನ್ನೇನು ನನ್ನ ಹಣೆಯಲ್ಲಿ ಇಷ್ಟೇ ಇರುವುದು ಎಂದು ಆದ್ಯಾಳನ್ನೇ ತನ್ನ ಮಗುವೆಂದು ಭಾವಿಸಿ ಮುದ್ದಾಡ್ತಾ ಇದ್ಲು. ಅಸಲಿಗೆ ಹೆತ್ತಿಲ್ಲ ಅಂದರೂ ಆದ್ಯಾಳಿಗೆ ಚಿಕ್ಕಪ್ಪ ಚಿಕ್ಕಮ್ಮನೇ ತಂದೆ ತಾಯಿಯಾಗಿದ್ರು. ಹೀಗಿರುವಾಗ ಪ್ರತಿದಿನ ಶಾಲೆಗೆ ಹೋಗುವ ಮುಂಚೆ ಬಾಯಿ ಮಾಡಿ ಹೋಗುವವಳು ಇನ್ನೂ ಯಾಕೆ ಕಾಣ್ತಾ ಇಲ್ಲ ಅಂತ ನಿಶಾ ಕಿಟಕಿಯಿಂದ ಅವರ ಮನೆ ಕಡೆ ನೋಡ್ತಾ ಇದ್ಲು. ಎಷ್ಟು ಹೊತ್ತು ಕಾದರೂ ಆದ್ಯ ಹೊರಗಡೆ ಬರುವುದು ಕಾಣಿಸ್ತಿಲ್ಲ. ಹೊರಗಡೆ ಬೈಕ್ ಕೂಡ ಇದ್ದಿದ್ರಿಂದ ಅಣ್ಣ ಇನ್ನೂ ಆಫೀಸ್ಗೆ ಹೋಗಿಲ್ಲ, ಇಲ್ಲಾಂದ್ರೆ ಒಂದ್ಸಲ ಹೋಗಿ ನೋಡಿಕೊಂಡು ಬರಬಹುದಿತ್ತು ಅಂತ ಅಂದ್ಕೋತಾಳೆ. ಗಂಡನಲ್ಲಿ ಹೇಳಿದಾಗ ಬರ್ತಾಳೆ ಬಿಡು, ರಜೆ ಇರಬಹುದು ಸ್ಕೂಲಿಗೆ, ಅದಕ್ಕೆ ಮಲಗಿದ್ದಾಳೋ ಏನೋ. ಇಲ್ಲ ರೀ, ರಜೆ ಇರ್ತಾ ಇದ್ರೆ ನನಗೆ ನಿನ್ನೆನೆ ತಿಳಿಸ್ತಾ ಇದ್ಲು. ಸ್ವಲ್ಪ ಹೊತ್ತು ನೋಡೆ, ಯಾಕೆ ಅವಸರ? ಆಫೀಸ್ಗೆ ಹೊರಡ್ತಾನೆ ಶರತ್. ನಿಶಾಳ ಕಣ್ಣು ಮಾತ್ರ ಆದ್ಯಾಳ ಮನೆ ಕಡೆ ಇರುತ್ತೆ. ಯಾಕಂದರೆ ಈ ನಡುವೆ ಶರಣ್ ತುಂಬಾನೇ ಕುಡಿತಾ ಇದ್ದ. ಅದರ ನಶೆಯಲ್ಲಿ ಏನು ಮಾಡ್ತಾ ಇದ್ದಾನೆ ಎಂಬ ಅರಿವು ಕೂಡ ಅವನಿಗೆ ಇರಲಿಲ್ಲ. ನಮ್ಮ ಆದ್ಯ ಈಗ ಅಪ್ಪನ ಕೆಟ್ಟ ಮಾತುಗಳನ್ನು ಅರ್ಥ ಮಾಡಿಕೊಳ್ಳದಷ್ಟು ಸಣ್ಣವಳು ಅಲ್ಲ. ಅವಳಿಗೂ ಅಪ್ಪನ ಮಾತುಗಳು ಅರ್ಥ ಆಗ್ತಾ ಇತ್ತು. ಹಾಗಾಗಿ ಅವರನ್ನು ಕಂಡ್ರೆ ಸಾಕು ಆದ್ಯಾಳಿಗೆ ಎಲ್ಲಿಲ್ಲದ ಭಯ. ನಿಶಾ ಎಷ್ಟು ಹೊತ್ತು ಕಾದರೂ ಆದ್ಯ ಬರಲಿಲ್ಲ. ಸ್ವಲ್ಪ ಹೊತ್ತಿನ ಬಳಿಕ ಭಯದಿಂದ ಓಡಿ ಬಂದು ನಿಶಾಳನ್ನು ತಪ್ಕೊಂಡು ಮೈಯೆಲ್ಲ ಬೆವರಿತ್ತು. ನಿಶಾ ಪ್ರೀತಿಯಿಂದ ಅವಳನ್ನು ತಬ್ಬಿಕೊಂಡು, ಏನಾಯ್ತು ಮಗಳೇ, ಅಪ್ಪ ಬೈದ್ರಾ? ಇಲ್ಲ ಅಂತ ತಲೆ ಅಲ್ಲಾಡಿಸಿದ್ಲು. ಅಪ್ಪ ಬೈದಿಲ್ಲ ಅಂದರೆ ಮತ್ತಿನ್ನೇನಾಯ್ತು ನಮ್ಮ ಪುಟ್ಟಿಗೆ? ಸ್ಕೂಲಲ್ಲಿ ಯಾರಾದರೂ ಏನಾದರೂ ಅಂದ್ರ? ಆದ್ಯ ತೊದಲುತ್ತಾ, ಚಿಕ್ಕಮ್ಮ, ಅಪ್ಪ ನಿನ್ನೆ ರಾತ್ರಿ ನನ್ನ ಜೊತೆ ಕೆಟ್ಟದಾಗಿ ನಡೆದುಕೊಂಡ್ರು, ಬ್ಯಾಡ್ ಟಚ್ ಮಾಡಲು ಪ್ರಯತ್ನಿಸಿದ್ರು, ಚಾಕ್ಲೇಟ್ ಕೊಟ್ಟು ಯಾರ ಜೊತೆನೂ ಹೇಳಬಾರ್ದು, ಒಂದು ವೇಳೆ ಹೇಳಿದರೆ ಸಾಯಿಸಿ ಬಿಡ್ತೀನಿ ಅಂದರು ಅಪ್ಪ ಅಳುತ್ತಾ ಹೇಳಿದ್ಲು. ಇದನ್ನು ಕೇಳಿ ನಿಶಾ ಬೆಚ್ಚಿ ಬಿದ್ಲು. ತಕ್ಷಣ ಶರತ್ಗೆ ಫೋನ್ ಮಾಡಿ ಎಲ್ಲ ವಿಷಯ ತಿಳಿಸುತ್ತಾಳೆ. ಅವನಿಗಂತೂ ನಿಂತ ನೆಲಾನೆ ಬಿರಿದಂತಾಯಿತು. ಅಣ್ಣ ಈ ರೀತಿ ಮಾಡಲು ಹೇಗೆ ಸಾಧ್ಯ? ಆದ್ಯ ಅವನ ಮಗಳು, ಅತ್ತಿಗೆ ತೀರಿ ಹೋಗಿ ಇನ್ನೂ ವರ್ಷ ಕಳೆದಿಲ್ಲ, ಅಷ್ಟರಲ್ಲಿಯೇ ಇಷ್ಟು ಕೆಳಮಟ್ಟಕ್ಕೆ ಜಾರಿದ್ದಾನವನು. ಕುಡಿತದ ಚಟದಿಂದ ಅವನು ಏನು ಮಾಡ್ತಾ ಇದ್ದಾನೋ ಅವನಿಗೆ ಗೊತ್ತಿಲ್ಲ. ಸರಿ, ನಾನು ಇವಾಗಲೇ ಬರ್ತೇನೆ. ಅರ್ಧ ಗಂಟೆಯ ಒಳಗೆ ಶರತ್ ಮನೆ ಸೇರಿದ.
ಆದ್ಯ ಚಿಕ್ಕಮ್ಮನನ್ನು ಅಪ್ಪಿ ಕೂತಿದ್ಲು. ಚಿಕ್ಕಪ್ಪ ಬಂದ ತಕ್ಷಣ, ಚಿಕ್ಕಪ್ಪ, ಅಮ್ಮ ಸಾಯೋಕ್ಕಿಂತ ಮುಂಚೆನೂ ಅಪ್ಪ ನನ್ನ ಜೊತೆ ಸುಮಾರು ಸಲ ಈ ರೀತಿಯಾಗಿ ನಡೆದುಕೊಳ್ಳಲು ಪ್ರಯತ್ನಿಸಿದ್ದಾರೆ. ಈ ವಿಷಯದಿಂದಾಗಿ ಅಪ್ಪ ಅಮ್ಮನ ನಡುವೆ ತುಂಬ ಜಗಳ ಆಗಿತ್ತು. ಆದ್ಯಾಳ ಮಾತು ಕೇಳಿ ಗಂಡ ಹೆಂಡತಿಯ ತಲೆ ಕೆಟ್ಟು ಹೋಯಿತು. ಶರತ್ಗಂತೂ ಅಣ್ಣನನ್ನು ಕೊಂದೇ ಬಿಡುವಷ್ಟು ಕೋಪ ಬಂದಿತ್ತು. ಅವನಿಗೆ ಅಣ್ಣನ ಮೇಲೆ ಒಂದು ಒಳ್ಳೆಯ ಮರ್ಯಾದೆ ಇತ್ತು. ಆದರೆ ಅವನು ತನ್ನ ಸ್ವಂತ ಮಗಳ ಮೇಲೆ ನಡೆದುಕೊಂಡ ವಿಷಯ ಕೇಳಿ ಕೋಪದಿಂದ ಕುದಿತಾ ಇದ್ದ. ಪುಟ್ಟ ಕಂದನನ್ನು ಅಪ್ಪಿ, ಇನ್ಮುಂದೆ ಈ ರೀತಿ ಆಗಲ್ಲ, ನಾವು ನಿನ್ ಜೊತೆ ಇದ್ದೇವೆ, ಅಪ್ಪನಿಗೆ ನಾವು ಸರಿಯಾಗಿ ಬುದ್ಧಿ ಕಲಿಸುವ, ಭಯ ಪಡಬೇಡ ಅಂತ ಆದ್ಯಾಳನ್ನು ಸಮಾಧಾನ ಪಡಿಸ್ತಾನೆ. ಮನುಷ್ಯ ಯಾವಾಗ ಒಂದು ಚಟಕ್ಕೆ ಬಲಿಯಾಗ್ತಾನೋ ಅಲ್ಲಿಂದ ಅವನು ಮಾನ ಮರ್ಯಾದೆಗೆ ಅಂಜುವುದಿಲ್ಲ. ಶರಣ್ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಶರತ್ ಇಂತಹ ಘಟನೆಗಳು ನಡೀತಾ ಇದ್ದದ್ದನ್ನು ಸುಮಾರು ಸಲ ನ್ಯೂಸಲ್ಲಿ ಕೇಳಿದ್ದ. ಆದರೆ ಇಂದು ತನ್ನ ಸ್ವಂತ ಅಣ್ಣ ಈ ಥರ ಕೀಳು ಮಟ್ಟಕ್ಕೆ ಇಳಿದಿರುವುದು ಅವನಿಗೆ ನಂಬಲು ಸಾಧ್ಯ ಆಗಲಿಲ್ಲ. ತಕ್ಷಣ ಪೊಲೀಸರಿಗೆ ಫೋನ್ ಮಾಡಿ ಎಲ್ಲ ವಿಷಯ ತಿಳಿಸ್ತಾನೆ. ಈಗ ಶರಣ್ ಮಾಡಿದ್ದ ಕೆಲಸಕ್ಕೆ ಯಾವುದೇ ಪ್ರೂಫ್ ಇರದ ಕಾರಣ ಅವನನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯಲು ಪೊಲೀಸರು ಸಂಚು ರೂಪಿಸ್ತಾರೆ. ಹಾಗೆಯೇ ಆದ್ಯಾಳಿಗೆ ಚಿಕ್ಕಮ್ಮ ಚಿಕ್ಕಪ್ಪ ಧೈರ್ಯ ತುಂಬಿಸಿ ಮತ್ತೆ ಅವಳ ಮನೆಗೆ ಕಳುಹಿಸುತ್ತಾರೆ. ಪಾಪ ಆದ್ಯ ಅಂಜುತ್ತಾ ತನ್ನ ರೂಮ್ ಸೇರ್ಕೊಳ್ತಾಳೆ. ಭಯ ಅವಳನ್ನು ಸಂಪೂರ್ಣವಾಗಿ ಆವರಿಸಿತ್ತು. ರೂಮಲ್ಲಿ ಒಬ್ಳೇ ಇದ್ದಾಗ ಶರಣ್ ಕಂಠಪೂರ್ತಿ ಕುಡಿದು ಆದ್ಯಾಳ ಬಳಿ ಬರ್ತಾನೆ. ನಿನ್ನೆ ಅವನಿಂದ ತಪ್ಪಿಸಿಕೊಂಡು ಬಾತ್ರೂಮ್ ಸೇರಿ ಚಿಲಕ ಹಾಕಿದ್ದಕ್ಕೆ ಇಂದು ಅವಳಿಗೆ ಕೆಟ್ಟದಾಗಿ ಬೈದು ಹಲ್ಲೆ ಮಾಡಲು ನೋಡಿದಾಗ ಆದ್ಯ ಅತ್ತಿಂದ ಇತ್ತ ಓಡತೊಡಗಿದ್ಲು. ಕೊನೆಗೂ ಶರಣ್ ಕೈಗೆ ಸಿಕ್ಕೇ ಬಿಟ್ಲು ಮುದ್ದು ಆದ್ಯ. ವಿಕಾರವಾಗಿ ನಗುತ್ತಾ ಕೆಟ್ಟದಾಗಿ ಮುಟ್ಟಲು ಶುರು ಮಾಡ್ದ. ಅಷ್ಟರಲ್ಲೇ ಪೊಲೀಸರು ಅವನನ್ನು ಸುತ್ತುವರಿತಾರೆ. ಪೊಲೀಸರನ್ನು ನೋಡ್ತಾ ಇದ್ದಂತೆ ಕುಡಿದ ಅಮಲು ಸಂಪೂರ್ಣವಾಗಿ ಇಳಿಯಿತು. ತನ್ನೆರಡೂ ಕೈಗಳನ್ನು ಮುಗಿಯುತ್ತಾ ಕ್ಷಮೆ ಕೇಳ್ತಾನೆ. ಇತ್ತ ಶರತ್, ಅಣ್ಣ, ನೀನು ಕ್ಷಮಿಸುವಂತಹ ತಪ್ಪು ಮಾಡಿದ್ದಲ್ಲ, ನಾಚಿಕೆ ಆಗಲ್ವಾ ಮಗಳ ಮೇಲೇನೆ? ಚೆಚೆ, ಕರೆದುಕೊಂಡು ಹೋಗಿ ಸರ್. ಮುಂದೆ ಕಾನೂನಾತ್ಮಕವಾಗಿ ನಿಶಾ ಹಾಗೂ ಶರತ್ ಆದ್ಯಾಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಶರಣ್ ಕೇವಲ ಕುಡಿತದ ದಾಸನಾಗಿರಲಿಲ್ಲ, ಅವನಿಗೆ ಡ್ರಗ್ಸ್ ಚಟ ಇದ್ದದ್ದಲ್ಲದೆ ಆ ಗುಂಪಿನ ಸದಸ್ಯ ಕೂಡ ಆಗಿದ್ದ. ಅದಲ್ಲದೆ ತನ್ನ ಮಗಳನ್ನು ಯಾರಿಗೋ ಮಾರುವ ಯೋಚನೆ ಕೂಡ ಮಾಡಿದ್ದ ನೀಚ. ಶರಣ್ ಎಲ್ಲರ ಮುಂದೆ ಒಳ್ಳೆಯವನೆಂಬ ಮುಖವಾಡ ಹಾಕಿ ತನ್ನ ಸ್ವಂತ ಮಗಳ ಮೇಲೆ ಕಣ್ಣು ಹಾಕಿದ್ದ. ಆದ್ಯ ಧೈರ್ಯ ತಗೊಂಡು ಈ ವಿಷಯನ ಚಿಕ್ಕಪ್ಪ ಚಿಕ್ಕಮ್ಮನ ಬಳಿ ಹೇಳದೆ ಹೋಗಿದ್ರೆ ಮುಂದೆ ಅವಳ ಬಾಳು ನರಕ ಆಗ್ತಾ ಇತ್ತು. ಕೊನೆಗೂ ಎಲ್ಲನೂ ಸುಖಾಂತ್ಯವಾಗಿ ಆದ್ಯ ಅಪ್ಪ ಅಮ್ಮನೊಟ್ಟಿಗೆ ಖುಷಿಯಾಗಿದ್ದಾಳೆ. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.